Pratap Simha ಮೊನ್ನೆ ಬಾಯ್ ಬಡ್ಕತಾರಲ್ಲ, ಪ್ರತಾಪ್ ಸಿಂಹ ಏನ್ ಮಾಡ್ಬಿಟ್ಟಿದ್ರು ಮೈಸೂರಿಗೆ? 10 ವರ್ಷ ಆಯ್ತಲ್ಲ MP ಆಗಿ, ಯಾವ್ದಕ್ಕೆ ಬಣ್ಣ ಓಡಿಸಿದ್ರು? ಸುಣ್ಣ ಓಡಿಸಿದಾರ? ಅವ್ರ ವ್ಯಕ್ತಿಗೆ ಪಾರ್ಕ್ ಕಟ್ಟಕ್ ಹೋದ್ರು ಕಲಾಮಂದಿರ ಪಕ್ಕ ಹೆಸರು ತಗೊಳಕ್ಕೆ ಪಾರ್ಕ್ ಕಟ್ಟಕ್ ಹೋದ್ರು, ಪಾರ್ಕ್ ಅರ್ಧಕ್ಕೆ ನಿಂತೋಯ್ತು. ಮತ್ತೆ ಮಾಡೋರು ಮತ್ತೆ ತಾಕತ್ತಿಲ್ವ ಅವ್ರಿಗೆ ಪ್ರತಾಪ್ ಸಿಂಹನ್ಗೆ ಮಾಡಕ್ಕೆ? ಅದಕ್ಕೆ ನಿಲ್ಸ್ಬಿಟ್ಟವ್ರೆ. ಕಾಡ್ ಗಿಡ ಬೆಳ್ಕೊಂಡು ಹೆಂಗ್ ಜಂಗಲ್ ಹಂಗ್ ನಿಂತೈತೆ. ಫಸ್ಟ್ ಅದನ್ನ ಮಾಡ್ರಿ ನೀವು. ಸುಣ್ಣ ಬಣ್ಣ ಹೊಡೆದ್ ಹೊಡಿತಾರೆ ಕಣ. ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಮೈಸೂರು ಸ್ಟೇಷನ್ ಪ್ರತಿಯೊಂದು ಸುಣ್ಣ ಬಣ್ಣ ಹೊಡೆದ್ ಹೆಂಗೆ ಪಳಾರ್ ಅಂತಿತ್ತು. ನೀವು ಬಂದೇ ಇರ್ಲಿಲ್ಲ, ನೀವು ಆಗ ಮೈಸೂರಲ್ಲೇ ಇರ್ಲಿಲ್ಲ ನೀವು. ಎಲ್ಲ ತಿಳ್ಕೊಬೇಕನ್ರಿ ಇತಿಹಾಸ. ಪ್ರತಾಪ್ ಸಿಂಹ ಅವರೇ, ಬಣ್ಣ ಓಡ್ಸಕ್ ಕಾಸಿಲ್ಲ ನಿಮ್ಮಪ್ಪ. ನಿಮ್ಮಪ್ಪ ನೀ ಏನ್ ಮಾಡಿದಪ್ಪ? ನೀನ್ ಎಲ್ಲಿಂದನೋ ಬಂದನೋ ಹೊಳೆ ನರಸೀಪುರ ಹಾಸನದಿಂದ ಬಂದ್ಬಿಟ್ಟು ನೀ ಏನ್ ಮಾಡಿದೆ? ಇದೇನು ಇಲ್ಲ. ಅಂಕಿಅಂಶ ತಗೊಂಡು ಸಿದ್ದರಾಮಯ್ಯ ಹೊಗಳ್ತೀವಿ ಒಂದೊಂದ್ಸರಿ, ಎದ್ರೆ ಮುಂದೆ ಬಂದ್ರೆ ಹೊಗಳೋದು, ಹಿಂದೆ ಬಂದ್ರೆ ತಗೊಳ್ಳೋದು. ಅದೇನೋ ಅದೇ ಐತೆ, ಬಗ್ಗದ್ರೆ ಜುಟ್ಟು ಹಿಡಿಯೋದು, ಎದ್ರೆ ಕಾಲು ಹಿಡಿಯೋದು ಅಂತ. ಆ ರೀತಿ ಕೆಲಸ ಮಾಡ್ತೀಯಪ್ಪ. ನಿನ್ ಯೋಗ್ಯತೆ, ನಿನ್ನ ಜನಪ್ರಿಯತೆ. 10 ವರ್ಷ ನೀನ್ MP ಆಗಿದ್ರು ನಿನ್ಗೆ ಟಿಕೆಟೇ ಕೊಡದೆ ಹಂಗೆ ನೀನ್ ನಿಲ್ಸ್ಬಿಟ್ರು. ನಿನ್ನ ಜನ ಅವರೇ ಸೋಲ್ಸ್ಬಿಟ್ರು, ಪಕ್ಷದವರೇ ಸೋಲ್ಸ್ಬಿಟ್ರು ನಿನ್ನ ನಾಲಾಯಕರು ಅಂತ. ಹೆಂಗೋ ಮನೇಲಿ ಇದ್ದೀರಿ, ಮುಂದಿನ ಕತೆ ಏನ್ ಮಾಡ್ಬೇಕು ಮಾಡ್ಕೊಂಡು. ಬರೀ ಸಿದ್ದರಾಮಯ್ಯ ತೆಗಳದೇ ಒಂದು ಹುದ್ದೆ ಮಾಡ್ಕೋಬೇಡಿ ಪ್ರತಾಪ್ ಸಿಂಹ ಅವರೇ. ಬಣ್ಣ ಓಡ್ಸೋರು ಹೋಗಿ ಕೇಳೋಗಿ ಏನೇನ್ ಮಾಡ್ತಾರೆ ಅಭಿವೃದ್ಧಿ ಕೆಲಸಗಳ ಎಲ್ಲ ಡಿಪಾರ್ಟ್ಮೆಂಟ್ ಹೋಗಿ ಮಾಹಿತಿ ಹಾಕಲಾಕ ಕೇಳ್ಕೊಳ್ಳಿ, ಎಲ್ಲ ನೀಟಾಗಿ ಕೊಡ್ತಾರೆ ಅವರು. ಯಾರೋ ನೀವು ಕುಂತು ಸುಮ್ನೆ ದೇವ್ರಿಗೆ ಮಾತಾಡ್ಬಿಟ್ಟು ಚಾನಲ್ಗಳು ಕರ್ಸ್ಕೊಂಡು ನೀವು ಮಾತಾಡೋದಲ್ಲ, ಎಲ್ಲ ಅಂಕಿಅಂಶ ಇಟ್ಕೊಂಡು ಮಾತಾಡ್ಬೇಕು. ಬಣ್ಣ ಓಡಿಸಿ ನೀವು ನೋಡ್ಸ್ಬಿಟ್ರ ಕೆಆರ್ ಹಾಸ್ಪಿಟಲ್ಗೆ ಒಂದು ಟೈಲ್ಸ್ ಹಾಕ್ಸಿದ್ರ, ಕೆಆರ್ ಹಾಸ್ಪಿಟಲ್ ನೀವು ಟಾರ್ ಹಾಕ್ಸಿದಿರಾ? ಆ ಕಡೆ ತಿರುಗಿ ನೋಡಿಲ್ಲ ಒಂದ್ಸರಿ ನೀವು ನೋಡಿಲ್ಲ. ಕೆಆರ್ ಹಾಸ್ಪಿಟಲ್ಗೆ ಬನ್ರಿ, ಇವತ್ತು ಎಷ್ಟು ಜನ ಬಂದು ಹೋಯ್ತಾರೆ, ಸೌಲಭ್ಯಗಳು ಏನೈತೆ ಎಲ್ಲ ಕೊಡ್ಸ್ಕೊಡ್ತಾರೆ, ಗೊತ್ತೇನ್ರಿ ನಿಮ್ಗೆಲ್ಲ? ಯಾರಿಗೆ ತಂದ್ರು ಜಯದೇವ ಎಲ್ಲ ಯಾರಿಗೆ ತಂದವರು? ಕಾಲೇಜ್ ಕಾಲೇಜ್ ಬಡವಳಿ ಯಾರಿಗೆ ಕಟ್ಟೋದು, ಯಾರಿಗೆ ಮಾಡಿದವರು ಅವೆಲ್ಲ ಗೊತ್ತಿಲ್ಲನ್ರಿ. ಬಾಯಿಗೆ ಬಂದಂಗೆಲ್ಲ ಬೊಗಳದಲ್ಲ. ನೀವು ಮೊದ್ಲೇ ಬೆಂಕಿ ಹಚ್ಚ ಪ್ರತಾಪ್ ಸಿಂಹ, ನೀವು ಎಷ್ಟು ಬೆಂಕಿ ಹಚ್ಚಿಲ್ಲ, ನೀವು ಇನ್ನೂ ಎಷ್ಟು ಹಚ್ತೀರ ನೀವು? ಸಿದ್ದರಾಮಯ್ಯರು ನಮ್ಗೆ ಇವರು ದೊಡ್ಡವರು ಗೌರವರು ಅಂತ ಏನ್ ಬಂದ ತಕ್ಷಣ ಕಾಲ್ ಬೀಳೋದೇನು, ಹಂಗೆ ನಿಂತ್ಕೊಂಡ್ ಮಾತಾಡೋದು, ಎದೆ ಎತ್ಕೊಂಡು ಹೋಗೋದು ನೀವು ತಾಕತ್ತಿದ್ರೆ ತಿಳ್ಕೊಬೇಕು. ಎದುರುಗಡೆ ಇದ್ರೆ ಮಾತ್ರ ತಪ್ಕೊಂಡ್ ಮಾತಾಡ್ಬಿಡ್ತೀರಿ, ಹಿಂದ್ಗಡೆ ನೀವು ಟಿವಿ ಜನ ಮೆಚ್ಚಿನಿಂದ ಮಾತಾಡ್ತೀರಿ. ಅದಕ್ಕೆ ಮೂಲ ಕುಣ್ಸಿರೋದು ನಿಮ್ಮ ಜನ ಎಲ್ಲ ಪಕ್ಷನೇ ಮೂಲೆ ಕುಣ್ಸು, ನೀವು ಬೇಡ ಅಂತ ಟಿಕೆಟ್ ತಪ್ಪಿಸ್ಬಿಟ್ಟು ನಿಮ್ಮನ್ನ ತೀರ್ಸಿ ಮೂಲೆ ಗುಂಪು ಮಾಡೋರೆ. ದಯವಿಟ್ಟು ಸಿದ್ದರಾಮಯ್ಯ ಮಾತಾಡೋ, ಸಿದ್ದರಾಮಯ್ಯ ಬಗ್ಗೆ ಮಗನ ಬಗ್ಗೆ ಮಾತಾಡುವಾಗ ಹಗುರವಾಗಿ ಮಾತಾಡಬೇಡಿ. ಅವ್ರ ಅಭಿವೃದ್ಧಿ ಕೆಲಸದಲ್ಲಿ ಮಾತಾಡಿ, ಇದು ಮಾಡಿಲ್ಲ ಅಂತ ಚರ್ಚೆಗೆ ಬನ್ನಿ. ಚರ್ಚೆಗೆ ಬರಲ್ಲ ನೀವು ಓಡೈತೀರಿ, ಅಲ್ಲಿ ಬಾಗ್ಲಾಕೊಂಡು ಆಫೀಸ್ನ ಬಾಗ್ಲಾಕ್ಸ್ಕೊತೀರಿ. ಒಂದ್ ಮುಸ ಚರ್ಚೆಗೆ ಕರೆದ್ರು ಅಂದಿ ಹಿಡಿಯೋರೆಲ್ಲ ಬಿಡ್ತೀರಿ ನೀವು. ಚರ್ಚೆ ಬಹಿರಂಗ ಬನ್ರಿ, ಚರ್ಚೆ ನಮ್ಮವ್ರವ್ರೆ ಬರ್ತಾರೆ, ಎಲ್ಲ ಅಂಕಿಅಂಶ ತಗೊಂಡ್ ಬರ್ತಾರೆ. ಮಾತಾಡೋದು ದೊಡ್ಡದಲ್ಲ, ಮಾತಾಡ್ತಕ್ಕಂಗೆ ನಿಮ್ಮ ಹತ್ರ ಇದಿರ್ಬೇಕು, ಎವಿಡೆನ್ಸ್ ಇರ್ಬೇಕು. ಮಹಾರಾಜರು ಮಹಾರಾಜರೇ, ಸಿದ್ದರಾಮಯ್ಯ ಸಿದ್ದರಾಮಯ್ಯ. ಮಹಾರಾಜ ವಿಷಯಕ್ಕೆ ತಗೊಬಂದಿಲ್ಲ. ಅವ್ರ ತರ ನಮ್ಮ ಸರ್ಕಾರನು ಸಹ ಅದಕ್ಕಿಂತ ಹೆಚ್ಚಾಗಿ ಜನಪರ ಕೆಲಸ ಮಾಡ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಏನು ಮಹಾರಾಜರ ಕಾಲ ಅಲ್ಲ, ಮಹಾರಾಜ ಪೈಪೋಟಿ ಕೊಡಕ್ಕೆ ಅವರೆಲ್ಲ ದೇವ್ರ ಸಮಾನ ನಮ್ಗೆ ಮಹಾರಾಜರುಗಳು. ಪ್ರತಾಪ್ ಸಿಂಹ ಮೊನ್ನೆ ಬಾಯಿ ಬಡ್ಕತಾರಲ್ಲ, ಪ್ರತಾಪ್ ಸಿಂಹ ಏನ್ ಮಾಡ್ಬಿಟ್ಟಿದ್ರು ಮೈಸೂರಿಗೆ? 10 ವರ್ಷ ಆಯ್ತಲ್ಲ MP ಆಗಿ, ಯಾವ್ದಕ್ಕೆ ಬಣ್ಣ ಓಡಿಸಿದ್ರು? ಸುಣ್ಣ ಓಡಿಸಿದಾರ? ಅವ್ರ ವ್ಯಕ್ತಿಗೆ ಪಾರ್ಕ್ ಕಟ್ಟಕ್ ಹೋದ್ರು ಕಲಾಮಂದಿರ ಪಕ್ಕ ಹೆಸರು ತಗೊಳಕ್ಕೆ ಪಾರ್ಕ್ ಕಟ್ಟಕ್ ಹೋದ್ರು, ಪಾರ್ಕ್ ಅರ್ಧಕ್ಕೆ ನಿಂತೋಯ್ತು. ಮತ್ತೆ ಮಾಡೋರು ಮತ್ತೆ ತಾಕತ್ತಿಲ್ವ ಅವ್ರಿಗೆ ಪ್ರತಾಪ್ ಸಿಂಹನ್ಗೆ ಮಾಡಕ್ಕೆ? ಅದಕ್ಕೆ ನಿಲ್ಸ್ಬಿಟ್ಟವ್ರೆ. ಕಾಡ್ ಗಿಡ ಬೆಳ್ಕೊಂಡು ಹೆಂಗ್ ಜಂಗಲ್ ಹಂಗ್ ನಿಂತೈತೆ. ಫಸ್ಟ್ ಅದನ್ನ ಮಾಡ್ರಿ ನೀವು. ಸುಣ್ಣ ಬಣ್ಣ ಹೊಡೆದ್ ಹೊಡಿತಾರೆ ಕಣ. ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಮೈಸೂರು ಸ್ಟೇಷನ್ ಪ್ರತಿಯೊಂದು ಸುಣ್ಣ ಬಣ್ಣ ಹೊಡೆದ್ ಹೆಂಗೆ ಪಳಾರ್ ಅಂತಿತ್ತು. ನೀವು ಬಂದೇ ಇರ್ಲಿಲ್ಲ, ನೀವು ಆಗ ಮೈಸೂರಲ್ಲೇ ಇರ್ಲಿಲ್ಲ ನೀವು. ಎಲ್ಲ ತಿಳ್ಕೊಬೇಕನ್ರಿ ಇತಿಹಾಸ. ಪ್ರತಾಪ್ ಸಿಂಹ ಅವರೇ, ಬಣ್ಣ ಓಡ್ಸಕ್ ಕಾಸಿಲ್ಲ ನಿಮ್ಮಪ್ಪ. ನಿಮ್ಮಪ್ಪ ನೀ ಏನ್ ಮಾಡಿದಪ್ಪ? ನೀನ್ ಎಲ್ಲಿಂದನೋ ಬಂದನೋ ಹೊಳೆ ನರಸೀಪುರ ಹಾಸನದಿಂದ ಬಂದ್ಬಿಟ್ಟು ನೀ ಏನ್ ಮಾಡಿದೆ? ಇದೇನು ಇಲ್ಲ. ಅಂಕಿಅಂಶ ತಗೊಂಡು ಸಿದ್ದರಾಮಯ್ಯ ಹೊಗಳ್ತೀವಿ ಒಂದೊಂದ್ಸರಿ, ಎದ್ರೆ ಮುಂದೆ ಬಂದ್ರೆ ಹೊಗಳೋದು, ಹಿಂದೆ ಬಂದ್ರೆ ತಗೊಳ್ಳೋದು. ಅದೇ ಐತೆ, ಬಗ್ಗದ್ರೆ ಜುಟ್ಟು ಹಿಡಿಯೋದು, ಎದ್ರೆ ಕಾಲು ಹಿಡಿಯೋದು ಅಂತ. ಆ ರೀತಿ ಕೆಲಸ ಮಾಡ್ತೀಯಪ್ಪ. ನಿನ್ ಯೋಗ್ಯತೆ, ನಿನ್ನ ಜನಪ್ರಿಯತೆ. 10 ವರ್ಷ ನೀನ್ MP ಆಗಿದ್ರು ನಿನ್ಗೆ ಟಿಕೆಟೇ ಕೊಡದೆ ಹಂಗೆ ನೀನ್ ನಿಲ್ಸ್ಬಿಟ್ರು. ನಿನ್ನ ಜನ ಅವರೇ ಸೋಲ್ಸ್ಬಿಟ್ರು, ಪಕ್ಷದವರೇ ಸೋಲ್ಸ್ಬಿಟ್ರು ನಿನ್ನ ನಾಲಾಯಕರು ಅಂತ. ಹೆಂಗೋ ಮನೇಲಿ ಇದ್ದೀರಿ, ಮುಂದಿನ ಕತೆ ಏನ್ ಮಾಡ್ಬೇಕು ಮಾಡ್ಕೊಂಡು. ಬರೀ ಸಿದ್ದರಾಮಯ್ಯ ತೆಗಳದೇ ಒಂದು ಹುದ್ದೆ ಮಾಡ್ಕೋಬೇಡಿ ಪ್ರತಾಪ್ ಸಿಂಹ ಅವರೇ. ಬಣ್ಣ ಓಡ್ಸೋರು ಹೋಗಿ ಹೇಳೋಗಿ ಏನೇನ್ ಮಾಡ್ತಾರೆ ಅಭಿವೃದ್ಧಿ ಕೆಲಸಗಳ ಎಲ್ಲ ಡಿಪಾರ್ಟ್ಮೆಂಟ್ ಹೋಗಿ ಮಾಹಿತಿ ಹಾಕಲಾಕ ಕೇಳ್ಕೊಳ್ಳಿ, ಎಲ್ಲ ನೀಟಾಗಿ ಕೊಡ್ತಾರೆ ಅವರು. ಯಾರೋ ನೀವು ಕುಂತು ಸುಮ್ನೆ ದೇವ್ರಿಗೆ ಮಾತಾಡ್ಬಿಟ್ಟು ಚಾನಲ್ಗಳು ಕರ್ಸ್ಕೊಂಡು ನೀವು ಮಾತಾಡೋದಲ್ಲ, ಎಲ್ಲ ಅಂಕಿಅಂಶ ಇಟ್ಕೊಂಡು ಮಾತಾಡ್ಬೇಕು. ಬಣ್ಣ ಓಡಿಸಿ ನೀವು ನೋಡ್ಸ್ಬಿಟ್ರ ಕೆಆರ್ ಹಾಸ್ಪಿಟಲ್ಗೆ ಒಂದು ಟೈಲ್ಸ್ ಹಾಕ್ಸಿದ್ರ? ಕೆಆರ್ ಹಾಸ್ಪಿಟಲ್ ನೀವು ಟಾರ್ ಹಾಕ್ಸಿದಿರಾ? ಆ ಕಡೆ ತಿರುಗಿ ನೋಡಿಲ್ಲ, ಒಂದ್ಸರಿ ನೀವು ನೋಡಿಲ್ಲ. ಕೆಆರ್ ಹಾಸ್ಪಿಟಲ್ಗೆ ಬನ್ರಿ, ಇವತ್ತು ಎಷ್ಟು ಜನ ಬಂದು ಹೋಗ್ತಾರೆ, ಸೌಲಭ್ಯಗಳು ಏನೈತೆ ಎಲ್ಲ ಕೊಡ್ಸ್ಕೊಡ್ತಾರೆ, ಗೊತ್ತೇನ್ರಿ ನಿಮ್ಗೆಲ್ಲ? ಯಾರಿಗೆ ತಂದ್ರು ಜಯದೇವ ಎಲ್ಲ ಯಾರಿಗೆ ತಂದವರು? ಕಾಲೇಜ್ ಕಾಲೇಜ್ ಬಡವಳಿ ಯಾರಿಗೆ ಕಟ್ಟೋದು, ಯಾರಿಗೆ ಮಾಡಿದವರು ಅವೆಲ್ಲ ಗೊತ್ತಿಲ್ಲನ್ರಿ. ಬಾಯಿಗೆ ಬಂದಂಗೆಲ್ಲ ಬೊಗಳದಲ್ಲ. ನೀವು ಮೊದ್ಲೇ ಬೆಂಕಿ ಹಚ್ಚ Pratap simha, ನೀವು ಎಷ್ಟು ಬೆಂಕಿ ಹಚ್ಚಿಲ್ಲ, ನೀವು ಇನ್ನೂ ಎಷ್ಟು ಹಚ್ಚಿರ ನೀವು? ಸಿದ್ದರಾಮಯ್ಯವರು ನಮ್ಗೆ ಇವರು ದೊಡ್ಡವರು ಗೌರವರು ಏನ್ ಬಂದ ತಕ್ಷಣ ಕಾಲ್ ಬೀಳೋದೇನು? ಹಂಗೆ ನಿಂತ್ಕೊಂಡ್ ಮಾತಾಡೋದು, ಎದೆ ಎತ್ಕೊಂಡು ನೋಡೋದನ್ನ ತಾಕತ್ತಿದ್ರೆ ತಿಳ್ಕೊಬೇಕು. ಎದುರುಗಡೆ ಇದ್ರೆ ಮಾತ್ರ ತಪ್ಕೊಂಡ್ ಮಾತಾಡ್ಬಿಡ್ತೀರಿ, ಹಿಂದ್ಗಡೆ ನೀವು ಟಿವಿ ಜನ ಮೆಚ್ಚಲಿಂದ ಮಾತಾಡ್ತೀರಿ. ಅದಕ್ಕೆ ಮೂಲ ಕುಣ್ಸಿರೋದ್ರಿಂದ ಜನ ಎಲ್ಲ ಪಕ್ಷನೇ ಮೂಲೆ ಕುಣ್ಸು, ನೀವು ಬೇಡ ಅಂತ ಟಿಕೆಟ್ ತಪ್ಪಿಸ್ಬಿಟ್ಟು ನಿಮ್ಮ ತೀರ್ಸಿ ಮೂಲೆ ಗುಂಪು ಮಾಡೋರೆ. ದಯವಿಟ್ಟು ಸಿದ್ದರಾಮಯ್ಯ ಮಾತಾಡೋ, ಸಿದ್ದರಾಮಯ್ಯ ಬಗ್ಗೆ ಮಗನ ಬಗ್ಗೆ ಮಾತಾಡುವಾಗ ಹಗುರವಾಗಿ ಮಾತಾಡಬೇಡಿ. ಅವ್ರ ಅಭಿವೃದ್ಧಿ ಕೆಲಸದಲ್ಲಿ ಮಾತಾಡಿ, ಇದು ಮಾಡಿಲ್ಲ ಅಂತ ಅನ್ನಿ, ಚರ್ಚೆಗೆ ಬನ್ನಿ. ಚರ್ಚೆಗೆ ಬರಲ್ಲ ನೀವು ಓಡೈತೀರಿ, ಅಲ್ಲಿ ಬಾಗ್ಲಾಕೊಂಡು ಆಫೀಸ್ನ ಬಾಗ್ಲಾಕ್ಸ್ಕೊತೀರಿ. ಮೂರ್ ಮೂರ್ ಸಲ ಚರ್ಚೆ ಕರೆದ್ರು ಅಂದಿ ಹಿಡಿಯೋರೆಲ್ಲ ಬಿಡ್ತೀರಿ ನೀವು. ಚರ್ಚೆ ಬಹಿರಂಗ ಬನ್ರಿ, ಚರ್ಚೆ ನಮ್ಮವ್ರವ್ರೆ ಬರ್ತಾರೆ, ಎಲ್ಲ ಅಂಕಿಅಂಶ ತಗೊಂಡ್ ಬರ್ತಾರೆ. ಮಾತಾಡೋದು ದೊಡ್ಡದಲ್ಲ, ಮಾತಾಡ್ತಕ್ಕಂಗೆ ನಿಮ್ಮ ಹತ್ರ ಇದಿರ್ಬೇಕು, ಎವಿಡೆನ್ಸ್ ಇರ್ಬೇಕು. ಮಹಾರಾಜರು ಮಹಾರಾಜರೇ, ಸಿದ್ದರಾಮಯ್ಯ ಸಿದ್ದರಾಮಯ್ಯ. ಮಹಾರಾಜ ವಿಷಯಕ್ಕೆ ತಗೊಂಡ್ಬಂದಿಲ್ಲ, ಅವ್ರ ತರ ನಮ್ಮ ಸರ್ಕಾರನು ಸಹ ಅದಕ್ಕಿಂತ ಹೆಚ್ಚಾಗಿ ಜನಪರ ಕೆಲಸ ಮಾಡ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಏನು ಮಹಾರಾಜರ ಕಾಲ ಅಲ್ಲ, ಮಹಾರಾಜರ ಪೈಪೋಟಿ ಕೊಡಕ್ಕೆ ಅವ್ರೆಲ್ಲ ದೇವರು, ದೇವ್ರ ಸಮಾನ ನಮ್ಗೆ ಮಹಾರಾಜರುಗಳು.